ಗ್ರ್ಯಾಂಡ್ ಫಿನಾಲೆಗೆ ಹನುಮಂತ್, ರಜತ್ ಯಾಕೆ ಬರ್ಲಿಲ್ಲ? ಅಸಲಿ ಸತ್ಯ ಇಲ್ಲಿದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ತೆರೆ ಬಿದ್ದಿದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಗ್ರ್ಯಾಂಡ್ finale ನೆರವೇರಿದೆ. ಹೆಚ್ಚು ವಾರ ಟಾಸ್ಕ್ಗಳಲ್ಲಿ ಗೆದ್ದು ವೀಕ್ಷಕರಿಂದ ಹೆಚ್ಚು ಮತಗಳನ್ನ ಪಡೆದು ಬಾಯ್ಸ್ ತಂಡ ಜಯಭೇರಿ ಬಾರಿಸಿದೆ. ಗೆಲುವಿನ ಖುಷಿಯಲ್ಲಿ ಬಾಯ್ಸ್ ತಂಡ ವಿನ್ನರ್ ಟ್ರೋಫಿ ಎತ್ತಿ ಹಿಡಿಯುವಾಗ ಅಲ್ಲಿ ಹನುಮಂತ ಇರಲಿಲ್ಲ. ರಜತ್ ಕಿಶನ್ ಸಹ ನಾಪತ್ತೆಯಾಗಿದ್ದರು. ಅಸಲಿಗೆ ಇವರಿಬ್ಬರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಪಾಲ್ಗೊಂಡಿರಲಿಲ್ಲ. ಯಾಕೆ ಗೊತ್ತಾ? ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ವಿನ್ನರ್ ಆದವರು ಹನುಮಂತ ಲಮಾಣಿ. ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಇರುವಾಗಲೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಹನುಮಂತ ಲಮಾಣಿ ಆಯ್ಕೆ ಆದರು. ಬಿಗ್ ಬಾಸ್ ಗೆದ್ಮೇಲೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಲಾಂಚ್ ಎಪಿಸೋಡ್ನಲ್ಲಿ ಹನುಮಂತ ಲಮಾಣಿ ಕಾಣಿಸಿಕೊಂಡಿದ್ದರು. ಅದಾದ್ಮೇಲೆ ಕೆಲವು ವಾರ ಬಂದ್ರೆ ಕೆಲವು ವಾರ ಹನುಮಂತ ಲಮಾಣಿ ಬರ್ತಿರ್ಲಿಲ್ಲ. ಯಾಕಂದ್ರೆ ಅವರು ತಮ್ಮದೇ ಆದ ಕಾರ್ಯಕ್ರಮಗಳಲ್ಲಿ ಬಿಜಿ ಇದ್ದಾರೆ. ಕಳೆದ ವಾರವೂ ಅಷ್ಟೇ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಗ್ರ್ಯಾಂಡ್ finale shooting ಸಮಯದಲ್ಲಿ ಉತ್ತರ ಕರ್ನಾಟಕದ ಕಾರ್ಯಕ್ರಮವೊಂದರಲ್ಲಿ ಹನುಮಂತ ಲಮಾಣಿ ಬಿಜಿ ಇದ್ದರು. ಹೀಗಾಗಿ ಅವರು ಬೆಂಗಳೂರಿಗೆ ಬರೋಕೆ ಸಾಧ್ಯವಾಗಿಲ್ಲ. ಗ್ರ್ಯಾಂಡ್ ಫಿನಾಲೆಗೆ ಮಿಸ್ ಆದರು. ಸ್ಯಾಂಡಲ್ವುಡ್ ಸೆನ್ಸೇಷನ್ ರೌಂಡ್ ವೇಳೆ ವಿನಯ್ ಹಾಗೂ ರಜತ್ ಮಾಡಿದ್ದ ರೀಲ್ಸ್ ದೊಡ್ಡ ಅವಾಂತರ ಸೃಷ್ಟಿಸಿತ್ತು. ವಿನಯ್ ಹಾಗೂ ರಜತ್ ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ದರು. ರೀಲ್ಸ್ ವೈರಲ್ ಆಗುತ್ತಿದ್ದ ಹಾಗೆ ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಪ್ರಕರಣ ದಾಖಲಾಯಿತು. ವಿನಯ್ ಹಾಗೂ ರಜತ್ ಅರೆಸ್ಟ್ ಆದರು. ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಗೆ ಬಂದ್ಮೇಲೆ ವಿನಯ್ ಹಾಗೂ ರಜತ್ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿಲ್ಲ. ಇಬ್ಬರ ಸ್ನೇಹದಲ್ಲಿ ಬಿರುಕು ಮೂಡಿದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ರಜತ್ ಬಂದ ವಾರ ವಿನಯ್ ಹಾಜರಾಗಲಿಲ್ಲ. ವಿನಯ್ ಹಾಜರಾದ ವಾರಗಳಲ್ಲಿ ರಜತ್ ಕಿಶನ್ ಕಾಣಿಸಿಕೊಂಡಿಲ್ಲ. ಹಾಗ್ನೋಡಿದ್ರೆ ಇದೇ ಪ್ರಕರಣದಲ್ಲಿ ರಜತ್ ಎರಡು ಬಾರಿ ಅರೆಸ್ಟ್ ಆದರು. ಕೋರ್ಟ್ ಕೇಸ್ ಮತ್ತು ಅನಿವಾರ್ಯ ಕಾರಣಗಳಿಂದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆಗೆ ರಜತ್ ಕಿಶನ್ ಹಾಜರಾಗಲಿಲ್ಲ. ಅಂದ್ಹಾಗೆ ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ಎರಡನೇ ರನ್ನರ್ ಅಪ್ ಆದವರು ರಜತ್ ಕಿಶನ್. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಬಾಯ್ಸ್ ತಂಡಕ್ಕೆ ಕ್ಯಾಪ್ಟನ್ ಆಗಿರೋದು ವಿನಯ್. ಈ ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲೆಯಲ್ಲಿ ಗೆಲುವು ಸಾಧಿಸಿದ್ದು ವಿನಯ್ ನೇತೃತ್ವದ ಬಾಯ್ಸ್ ತಂಡ. ಗೆದ್ದ ಖುಷಿಯಲ್ಲಿ ಕ್ಯಾಪ್ಟನ್ ವಿನಯ್ ಟ್ರೋಫಿಯನ್ನ ಎತ್ತಿ ಹಿಡಿದರು. ಟ್ರೋಫಿಗೆ ವಿನಯ್ ಮುತ್ತಿಟ್ಟರು.